ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದ ನಂತರ, ಎಣ್ಣೆ ಕಾಯ್ದ ನಂತರ ಅದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಕೆಂಬಣ್ಣ ಬರುವವರೆಗೂ ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಫ್ರೈ ಆದ ನಂತರ ಅದಕ್ಕೆ ತೊಳೆದಿರೋ ಮಟನ್, ಕ್ಲೀನ್ ಮಾಡ್ಕೊಂಡಿರೋ ಮಟನ್ನೆಲ್ಲ ಹಾಕಬೇಕು. ಚಿಕನ್ನು, ಸಾರಿ, ಚಿಕನ್ನ ತೊಳೆದಿರೋದೆಲ್ಲ ಚಿಕನ್ನು ಹಾಕಬೇಕು. ಚಿಕನ್ನೆಲ್ಲ ಹಾಕಿ ಅದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆಲಿ ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಯಾಕೆಂದರೆ ಮೇಲೆ ಇರೋದು ಎಲ್ಲ ಕ್ಲೀನಾಗಿ ರೋಸ್ಟ್ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ತಿರುತ್ತಾ ತಿರುತ್ತಾ ಸ್ವಲ್ಪ ಸ್ವಲ್ಪನೇ ನೀರು ಬಿಟ್ಕೊತಾ ಹೋಗುತ್ತೆ. ಚೆನ್ನಾಗಿ ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ತಿರುಗಬೇಕು. ಆದಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನ್ ಉಪ್ಪು, 1 ಟೇಬಲ್ ಸ್ಪೂನ್ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಚೆನ್ನಾಗಿ ಫ್ರೈ ಮಾಡಬೇಕು ಎಲ್ಲನೂ. ಎಲ್ಲ ಬೇಯಕ್ಕೆ ಇಟ್ಕೊಂಡಿರೋದು ಕೋಳಿ ಮಟನ್ ಚೆನ್ನಾಗಿ ಕುದೀತೈತೆ. ಒಂದು ಸ್ವಲ್ಪ ಬೇಯಿಸ್ಕೋಬೇಕು ಚೆನ್ನಾಗಿ. ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ. ನಾನು ಡಿಫ್ರೆಂಟಾಗಿ ಕರ್ಬೇವಿನ ಸೊಪ್ಪನ್ನು ಹಾಕ್ತಿದ್ದೀನಿ. ಎಲ್ಲವನ್ನು ಫ್ರೈ ಮಾಡಿ ಇಟ್ಕೊಳ್ಳೋದು. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋದು, 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು ಕ್ಲೀನಾಗಿ.
ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಕಾಯಿನಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಮತ್ತು
ಟ್ರೈ ಮಾಡಿದ್ರೆ ನೀನು ಒಂದು ದಿನ ಬೇಕು
ಒಂದು ಬಾಣಲೆಗೆ
ಅಲ್ವಾ?
ಮಸಾಲೆ ಪದಾರ್ಥ ಫ್ರೈ ಮಾಡ್ಕೊಳ್ಳೋದು. ಮಸಾಲೆ ಪದಾರ್ಥ
ಮಾಡಿ ಅವತ್ತಿಗೆ
ಫ್ರೈ ಮಾಡ್ಕೊಂಡು
ಇಲ್ಲ ಅಮ್ಮ ಪಾಪನ ಹಾಕಣ ನೀನ್ ಹೇಳ್ತೀಯ ನೀನು.
ಒಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡಿರೋ ಅಂಥ ಸಾಂಬಾರು ಪದಾರ್ಥಗಳು ಮತ್ತು
ಇಲ್ಲ ಇಲ್ವಂತ ಇಲ್ಲ ಅಲ್ಲೇ ಇಡು ನೀವು ನಮ್ಸಾನ ಅಂತ.
ಫ್ರೈ ಮಾಡ್ಕೊಂಡಿರೋ ಅಂತಹ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ಇದನ್ನೆಲ್ಲ ಹಾಕ್ಕೊಳ್ಳೋದು. ರುಬ್ಬೋಕ್ಕೆ ಇವೆಲ್ಲ ರುಬ್ಕೋಬೇಕು.
ಅನ್ನಲ್ಲ. ತಡಿ, ಅದೇನ್ ಕೇಳೋಣ.
ಸಿಂಪಲ್ಲಾಗಿ ಕೋಳಿ ಮನೇಲಿರೋ ಪದಾರ್ಥಗಳನ್ನೇ ಯೂಸ್ ಮಾಡ್ಕೊಂಡು ಕೋಳಿ ಸಾಂಬಾರು ಹೆಂಗೆ ಮಾಡೋದು, ನಾಟಿ ಕೋಳಿ ಸಾಂಬಾರು ಅಂತ. ಆಮೇಲೆ ಕಾಯಿ ಇದು ಟೊಮೊಟೊ ಒಂದು ಸ್ವಲ್ಪ ದಟ್ಟ ಆಗಲಿ ಅಂತ ಒಂದು ಸ್ವಲ್ಪ ಕಡಲೆ ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಇದಕ್ಕೆ ಸಾಂಬಾರು ಪುಡಿ 4 ಟೇಬಲ್ ಸ್ಪೂನು, 4 ಇಂಥ ಸ್ಪೂನು 4,
ನೀನು ಚಿಕ್ಕ ಮಗ ಅಲ್ವಾ? ಆಡ್ಬಾರ್ದು, ಸುಮ್ಮನೆ ಮನಿಗೆ ತರ.
2 ಸ್ಪೂನ್ ಖಾರ ಪುಡಿ
ಹೇಳಿ ನೀನು ನೋಡೋಣ.
ಹಾಕಿ ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡು ಈ ಮಸಾಲೆನೆಲ್ಲವ ಬೆಂದಿರೋ ಅಂಥ ಚಿಕನ್ ಸಾಂಬಾರು, ಬೆಂದಿರೋ ಅಂಥ ಚಿಕನ್ ಇದಕ್ಕೆ ಚಿಕನ್ ಮಟನ್ ಚಿಕನ್ ಸಾಂಬಾರಿಗೆ ರುಬ್ಕೊಂಡಿರೋ ಪೇಸ್ಟ್ನೆಲ್ಲ ಹಾಕಿ ಕೈ ಆಡಬೇಕು. ಕೈ ಆಡಿ ಮುಚ್ಚಬೇಕು.
ಹದ ನೋಡ್ಕೊಂಡು ನೀರು ಇಕ್ಕೋಬೇಕು. ಗ್ರೇವಿ ಥರ ಬೇಕು ಅಂದರೆ ಸ್ವಲ್ಪ ನೀರು ಇಕ್ಕೊಳ್ಳಿ, ಸಾಂಬಾರು ಥರ ಬೇಕು ನಿಮ್ಮ ನೋಡಿಕೊಂಡು ನೀರು ಹಾಕ್ಕೊಂಡು ತಕ್ಕಷ್ಟು ಉಪ್ಪು ಹಾಕೊಬೇಕು. ನಿಮಗೆ ಎಷ್ಟು ಟೇಸ್ಟ್ ಅಂತ ಗೊತ್ತಾಗುತ್ತೆ, ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮುಚ್ಚಿ ಒಂದು 5-6 ವಿಷಲ್ ಹೊಡ್ಸಿದ್ರೆ ಸಾರು is ready.